ನಮ್ಮೆಲ್ಲರ ಜೀವನದಲ್ಲಿ ನೂರಾರು ಗೆಳೆಯರಿರಬಹುದು, ಬಂಧು ಬಳಗವಿರಬಹುದು. ಆದರೆ ಯಾವುದಾದರೂ ಆಪತ್ಕಾಲದಲ್ಲಿ ಅಥವಾ ಅಸಹಾಯಕ ಸ್ಥಿತಿಯಲ್ಲಿ ನಮ್ಮ ನೆರವಿಗೆ ಇಂಥವರೇ ಬರಬೇಕೆಂದಿಲ್ಲ. ಅದು ಎಷ್ಟು ದೊಡ್ಡ ಜನನಾಯಕನಾದ್ರೂ ಆಸ್ತಿವಂತನಾದ್ರೂ ಕೆಲವೊಂದು ಪರಿಸ್ಥಿತಿಯಲ್ಲಿ ಜೊತೆಯಲ್ಲಿ ಯಾರು ಇರಬೇಕೆಂದಿಲ್ಲ. ಅಂತಹ ಘಟ್ಟದಲ್ಲಿ ಯಾವುದೇ ಪರಿಚಯವಿಲ್ಲದೆ, ಯಾವುದೇ ಫಲವನ್ನ ಅಪೇಕ್ಷಿಸದೆ ನಮ್ಮ ಕೈ ಹಿಡಿಯುವರಾಗಿದ್ದಾರೆ ನಿಜವಾದ ಆಪತ್ ಬಾಂಧವ. ಹಾಗೆಯೇ ಅಂತಹ ಲೆಕ್ಕವಿಲ್ಲದಷ್ಟು ತುರ್ತು ಸನ್ನಿವೇಶಗಳಲ್ಲಿ ಸಾವಿರಾರು ಜನರ ಅಸಹಾಯಕ ಪರಿಸ್ಥಿತಿಯಲ್ಲಿ ಅವರ ಜಾತಿ, ಧರ್ಮ, ಅಂತಸ್ತು ನೋಡದೆ ಬೆನ್ನೆಲುಬಾಗಿ ನಿಂತು 10-20 ವರ್ಷಗಳಿಂದ ನಿಸ್ವಾರ್ಥ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಆಪತ್ ಬಾಂಧವರೊಬ್ಬರ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡ್ತೇವೆ. ಇವರು Arif Bankal. ಇವರು ಆಪತ್ ಬಾಂಧವ ಆರಿಫ್, ಚಾರ್ಮಡಿ ಆರಿಫ್, ಸ್ನೇಕ್ ಆರಿಫ್ ಎಂದೆಲ್ಲ ಜನಪ್ರಿಯರಾಗಿದ್ದಾರೆ. ಸುಮಾರು 20 ವರ್ಷಗಳ ಹಿಂದೆ ಆರಿಫ್ ರವರು ಲಾರಿಯಲ್ಲಿ ಕಂಡಕ್ಟರ್ ಆಗಿ ಕೆಲಸದಲ್ಲಿದ್ದಾಗ ರಸ್ತೆ ಮಧ್ಯೆ ಅನಾಥ ಶವವೊಂದು ಬಿದ್ದಿತ್ತು. ಅಲ್ಲಿದ್ದ ಜನರು ಆ ಶವವನ್ನ ಕೈಯಲ್ಲಿ ಮುಟ್ಟಿಯೂ ಕೂಡ ನೋಡದೆ ಕೋಲಿನಿಂದ ಆಚೀಚೆ ಮಾಡುತ್ತಿದ್ದ ದೃಶ್ಯವನ್ನ ಕಂಡು ಆರಿಫ್ ರವರಿಗೆ ಸಹಿಸಲಾಗಲಿಲ್ಲ. ಒಬ್ಬ ಜೀವಂತ ವ್ಯಕ್ತಿಗೆ ಎಷ್ಟು ಗೌರವ ಕೊಡ್ತಾರೋ ಮರಣಾನಂತರವೂ ಅಷ್ಟೇ ಮರ್ಯಾದೆ ಗೌರವ ಕೊಡಬೇಕೆಂದಾಗಿತ್ತು ಆರಿಫ್ ರವರ ಇಂಗಿತ. ಅದಕ್ಕಾಗಿ ಆರಿಫ್ ರವರು ಥಟ್ಟನೆ ಆ ಶವವನ್ನ ತನ್ನ ಕೈಯಲ್ಲಿಯೇ ಹೊತ್ತು ತಂದು ಅದರ ಪರಿಪಾಲನೆಯನ್ನ ನಡೆಸಿ ವಾರಸುದಾರರಿಗೆ ತಲುಪಿಸಿದ್ರು. ಹಾಗೆ ಅಂದು ಆರಂಭಿಸಿದ ಆರಿಫ್ ರವರ ಸಮಾಜ ಸೇವೆಯು 20 ವರ್ಷಗಳಿಂದ ಇಂದಿನವರೆಗೂ ಮುಂದುವರೆಸಿಕೊಂಡು ಬಂದಿದ್ದಾರೆ. ಚಾರ್ಮಡಿಯಿಂದ ಆರಂಭಿಸಿ ಕೊಟ್ಟಿಗೆಹಾರ, ಮೂಡಿಗೆರೆ, ಬಣಕಲ್ ಇತ್ಯಾದಿ Chikkamagaluru ಇನಿಂದ ಹಾಸನದವರೆಗಿನ ಬಹುತೇಕ ಊರುಗಳಲ್ಲಿ ಯಾವುದಾದರೊಂದು ಅಪಘಾತ ಅಥವಾ ವಿಷಕಾರಿ ಹಾವುಗಳು ಕಂಡು ಬಂದ್ರೆ, ಅನಾಥ ಶವಗಳು ಕಂಡ್ರೆ, ದಾರಿ ಮಧ್ಯೆ ವಾಹನಗಳು ಕೆಟ್ಟು ನಿಂತ್ರೆ, ಘಟ್ಟ ಪ್ರದೇಶಗಳ ನೂರಾರು ಅಡಿಗಳ ಆಳದ ಕಂದಕಗಳಿಗೆ ವಾಹನಗಳು ಅಥವಾ ಜನರು ಬಿದ್ದು ಅಪಘಾತವಾದ್ರೆ ಇತ್ಯಾದಿ ಎಲ್ಲಾ ಸನ್ನಿವೇಶಗಳಲ್ಲೂ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ ಅಥವಾ ಮೆಕ್ಯಾನಿಕ್ಗಳಿಗೆ ಕರೆ ಮಾಡುವ ಮುಂಚೆ ಮೊದಲು ಕರೆ ಮಾಡೋದು ಆರಿಫ್ ರವರಿಗೆ. ಅವರು ಯಾವುದೇ ಮಧ್ಯರಾತ್ರಿ ಆಗಿದ್ರು, ಎಲ್ಲೇ ಇದ್ರೂ, ಯಾವುದೇ ಜಾತಿ ಧರ್ಮ ನೋಡದೆ ಥಟ್ಟನೆ ಘಟನಾ ಸ್ಥಳಕ್ಕೆ ತಲುಪಿ ಕೊನೆಯವರೆಗೂ ನಿಂತು ಸಂತ್ರಸ್ತರಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಕಲ್ಪಿಸುವ ಆಪತ್ ಬಾಂಧವರಾಗಿದ್ದಾರೆ Arif Bankal. ಜೀವರಕ್ಷಕ ಬಣಕಲ್ ಎಂಬ ತನ್ನದೇ ಆದ ಓಮ್ನಿ ಆಂಬ್ಯುಲೆನ್ಸ್ನಲ್ಲಿ ನೂರಾರು ಜೀವಗಳನ್ನ ಉಳಿಸಿದ್ದಾರೆ. ಘಾಟ್ ರಸ್ತೆ ಬದಿಯ ಆಳವಾದ ಕಂದಕಗಳಿಂದ 60ಕ್ಕಿಂತಲೂ ಹೆಚ್ಚು ಶವಗಳನ್ನ ಮೇಲೆತ್ತಿದ್ದಾರೆ. 300ಕ್ಕೂ ಹೆಚ್ಚು ಬೃಹತ್ ಹಾವುಗಳ ರೆಸ್ಕ್ಯೂ ನಡೆಸಿದ್ದಾರೆ. ವಿಶೇಷವಾಗಿ ಕೋವಿಡ್ ಕಾಲದಲ್ಲಿ ಸಾವಿರಾರು ರೋಗಿಗಳನ್ನ ಆಸ್ಪತ್ರೆಗೆ ತಲುಪಿಸಿದ್ದಾರೆ. ನೂರಾರು ಪಾರ್ಥಿವ ಶರೀರಗಳ ಸಂಸ್ಕಾರವನ್ನ ನಡೆಸಿದ್ದಾರೆ. ಹಲವಾರು ಅನಾಥ ವೃದ್ಧರನ್ನ ಸ್ನಾನ ಮಾಡಿಸಿ ಆರೈಕೆ ಮಾಡಿ ಆಶ್ರಮಗಳಿಗೆ ಸೇರಿಸಿದ್ದಾರೆ. ಹೀಗೆ ಆರಿಫ್ ರವರ ಸಮಾಜ ಸೇವೆಗಳನ್ನ ಎಣಿಸುತ್ತಾ ಹೋದ್ರೆ ಹಲವಾರಿವೆ. ಆರಿಫ್ ರವರ ಸಮಾಜಮುಖಿ ಸೇವೆಗಳನ್ನ ಗುರುತಿಸಿ 2017ರಲ್ಲಿ ಕರ್ನಾಟಕ ಸರ್ಕಾರದ ಜೀವರಕ್ಷಕ ಪ್ರಶಸ್ತಿ ಹಾಗೂ ಹಲವು ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿದೆ. ಆದರೆ ಸರ್ಕಾರದಿಂದ ಬೇಕಾದ ಸಹಕಾರಗಳು ಇದುವರೆಗೂ ಲಭಿಸಿಲ್ಲ. ಒಂದು ವ್ಯವಸ್ಥಿತವಾದ ಆಂಬ್ಯುಲೆನ್ಸ್ ಖರೀದಿಸಲು ಆರಿಫ್ ರವರು ಸರ್ಕಾರ ಹಾಗೂ ಸಾರ್ವಜನಿಕರ ಸಹಕಾರದ ನಿರೀಕ್ಷೆಯಲ್ಲಿದ್ದಾರೆ. ಒಟ್ನಲ್ಲಿ ಆರಿಫ್ ಬಣಕಲ್ರಂತಹ ನಿಸ್ವಾರ್ಥ ಸಮಾಜ ಸೇವಕರು ಎಲ್ಲರಿಗೂ ಮಾದರಿಯಾಗಲಿ. ಆಪತ್ಬಾಂಧವ ಆರಿಫ್ ಬಣಕಲ್ರವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.